Hi all, welcome back to Gold Tree channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೇನೆ. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡುವ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇವತ್ತಿನ ಒಂದು ರೆಸಿಪಿಯನ್ನು ಏನು ಮಾಡೋದು, ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇವತ್ತಿನ ರೆಸಿಪಿಗೆ ನಾನು ತೊಗೊಂಡಿರ್ತಕ್ಕಂಥದ್ದು ಒಂದು 1/4 ಕಪ್ ಆಗುವಷ್ಟು ಹುರಿದಿರ್ತಕ್ಕಂಥ ರವೆ, ಒಂದು ಚಿಕ್ಕ ಬಾಳೆಹಣ್ಣು, 1.5 ಟೇಬಲ್ ಸ್ಪೂನಷ್ಟು ಡ್ರೈ ಫ್ರೂಟ್ಸ್ ಪೌಡರ್, ಒಂದು ಏಲಕ್ಕಿ. ಸೊ ನೋಡಿ, ಇಲ್ಲಿ ಈ ಒಂದು 1/4 ಕಪ್ ಆಗುವಷ್ಟು ರವೆಯನ್ನು ಹುರಿದಿಟ್ಕೊಂಡಿದ್ದೇನೆ. ಮತ್ತು ಈ ಹುರಿದಿಟ್ಕೊಂಡಿರ್ತಕ್ಕಂಥ ರವೆಯನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮತ್ತು ಇದು 1.5 ಟೇಬಲ್ ಸ್ಪೂನ್ ಆಗುವಷ್ಟು ಡ್ರೈ ಫ್ರೂಟ್ಸ್ ಪೌಡರ್. ಈ ಡ್ರೈ ಫ್ರೂಟ್ಸ್ ಪೌಡರ್ ಹೇಗೆ ಮಾಡೋದು ಅಂತ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೇನೆ, ದಯವಿಟ್ಟು ಹೋಗಿ ಚೆಕ್ಔಟ್ ಮಾಡಿ. ಮತ್ತು ಈ ಒಂದು ಏಲಕ್ಕಿ ಹಾಗೆ ಈ ಒಂದು ಬಾಳೆಹಣ್ಣನ್ನು ಸ್ಮ್ಯಾಶ್ ಮಾಡ್ಕೊಳ್ಬೇಕಾಗುತ್ತೆ. ಒಂದು ಫೋಕ್ ಸ್ಪೂನನ್ನು ತೊಗೊಂಡು ನೀಟಾಗಿ ಸ್ಮ್ಯಾಶ್ ಮಾಡಿದರೆ ತುಂಬ ಬೇಗ ಸ್ಮ್ಯಾಶ್ ಆಗುತ್ತೆ ನೋಡಿ ಈ ರೀತಿಯಾಗಿ. Because ಈ ಒಂದು ಸ್ಮ್ಯಾಶ್ ಮಾಡೋದ್ರಿಂದ ಮಗುಗೆ ಪ್ಯೂರಿ ಥರ ಮಗುಗೆ ತಿನ್ನಿಸ್ಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಚೆನ್ನಾಗಿ ಮಾಗಿರ್ತಕ್ಕಂಥ ಮೀನ್ಸ್ ಹಣ್ಣಾಗಿರ್ತಕ್ಕಂಥ ಒಂದು ಬಾಳೆಹಣ್ಣನ್ನು ತೊಗೊಂಡ್ರೆ ತುಂಬ ಬೇಗ ಸ್ಮ್ಯಾಶ್ ಆಗಿಬಿಡುತ್ತೆ, ಈಸಿಲಿ ಅದು ಸ್ಮ್ಯಾಶ್ ಆಗುತ್ತೆ. ಸೊ ಈಗ ಒಂದು ಬೌಲಿಗೆ ಒಂದು ಸ್ಪೂನಷ್ಟು ತುಪ್ಪನ ಸೇರಿಸಿ, ಆ ತುಪ್ಪ ಕರಗಿದ ನಂತರ ಒಂದು ಗ್ಲಾಸಷ್ಟು ನಿಮ್ಮ ಒಂದು ಕನ್ಸಿಸ್ಟೆನ್ಸಿಗೆ ನೋಡಿಕೊಂಡು ನಾನು ಒಂದು ದೊಡ್ಡ ಗ್ಲಾಸ್ ತುಂಬ ಇಲ್ಲಿ ನೀರನ್ನು ತಗೊಂಡಿದ್ದೇನೆ. ಸೊ ಈ ನೀರು ಕುದಿಬೇಕು. ಈ ನೀರು ಕುದಿಯುವಾಗ ಏಲಕ್ಕಿ ಇದೆಯಲ್ಲ, ಒಂದು ಆ ಏಲಕ್ಕಿಯನ್ನು ಸ್ವಲ್ಪ ಜಜ್ಜಿಬಿಟ್ಟು ಈ ಥರ ಅದಕ್ಕೆ ಸೇರಿಸ್ಕೊಳ್ಬೇಕಾಗುತ್ತೆ. ಇದು ಫ್ಲೇವರ್ಗೆ ತುಂಬಾ ಚೆನ್ನಾಗಿರುತ್ತೆ. ಮಗು ತುಂಬ ಫೀಲ್ ಮಾಡ್ತಾ ಎಂಜಾಯ್ ಮಾಡ್ತಾ ತಿನ್ನುತ್ತೆ ಒಂದು ಕಾರಣಾಂತರದಿಂದ ತುಂಬಾ ಒಳ್ಳೆಯದು ಏಲಕ್ಕಿ ಕೂಡ. 1 ಟೇಬಲ್ ಸ್ಪೂನಷ್ಟು ಇಲ್ಲಿ ಬೆಲ್ಲನ ಕೂಡ ನಾನು ಸೇರಿಸ್ತಾ ಇದ್ದೇನೆ. ಯಾಕೆಂದರೆ ಮಗುಗೆ ಸಕ್ಕರೆ ಕೊಡಬಾರ್ದಲ್ವ, ಆ ಕಾರಣಾಂತರದಿಂದ ನಾನು ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೇನೆ. ಸೊ ಚೆನ್ನಾಗಿ ಕುದಿ ಬಂದಮೇಲೆ ಇದು ಒಂದು 5 ನಿಮಿಷ ಕಾಯಿಸಿದರೆ ಸಾಕು, ಚೆನ್ನಾಗಿ ಕುದಿ ಬರುತ್ತೆ. ಆ ಕುದಿ ಬರುವಾಗ ಈ ನಾವು ಡ್ರೈ ಫ್ರೂಟ್ಸ್ ಪೌಡರ್ನ ತೊಗೊಂಡಿದ್ದೀವಲ್ಲ, ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡಿ ಗಂಟಾಗದೇ ಇರೋ ಥರ ನೀಟಾಗಿ ಮಿಕ್ಸಪ್ ಮಾಡಬೇಕು. ಸೊ ಈಗ ಮಿಕ್ಸಪ್ ಮಾಡಿದಾದ ನಂತರ ಚೆನ್ನಾಗಿ ಅದು ಕುದಿ ಬರುತ್ತೆ. ಆ ಕುದಿ ಬಂದಾಗ ರವೆಯನ್ನು ಬೀರ್ಕೋಬೇಕು. ನಾವು ಉಪ್ಪಿಟ್ಟು ಮಾಡುವಾಗ ರವೆ ಯಾವ ರೀತಿಯಾಗಿ ಅದನ್ನು ಮಾಡ್ತೇವೆ, ಬೀರ್ತೇವಲ್ಲ, ಆ ಥರ ಮಾಡ್ಕೋಬೇಕು. ಈ ಒಂದು ಪ್ಯೂರಿಯನ್ನು ಮಗುಗೆ ಕೊಡೋದ್ರಿಂದ, ಈ ಒಂದು ರೆಸಿಪಿಯಿಂದ ಮಗುಗೆ ತುಂಬಾ ಬೆನಿಫಿಟ್ಸ್ ಇದೆ. ರವೆನ ಮಗುಗೆ ಕೊಡೋದ್ರಿಂದ ಮಗುಗೆ ಬೋನ್ಸ್ ಇಮ್ಯುನಿಟಿ ಮತ್ತು ಬೋನ್ಸ್ ತುಂಬಾ ಸ್ಟ್ರಾಂಗ್ ಆಗುತ್ತೆ ಅಂತ ಹೇಳ್ಬೋದು. ನಾನಿಲ್ಲಿ ಸೂಜಿ ರವೆಯನ್ನು ತೊಗೊಂಡಿದ್ದೇನೆ, because ಮಗುಗೆ ತುಂಬಾ ಒಳ್ಳೆಯದು ಈ ಸೂಜಿ ರವೆ ಅಂತ ಹೇಳಿಬಿಟ್ಟು. ಅದಕ್ಕೆ ನೋಡಿ ಸ್ಮ್ಯಾಶ್ ಮಾಡಿರ್ತಕ್ಕಂಥ ಈ ಬಾಳೆಹಣ್ಣನ್ನು ಕೂಡ ಸೇರಿಸ್ಕೋಬೇಕು. ಈ ಒಂದು ಸೂಜಿ ರವೆಯನ್ನು ಮಗುಗೆ ಕೊಡೋದ್ರಿಂದ ಮಗುಗೆ ತುಂಬಾ ಒಳ್ಳೆ ಬೆನಿಫಿಟ್ಸ್ ಮತ್ತು ಹಾಗೆಯೇ ಮಗುಗೆ ಒಂದು ಕಾನ್ಸ್ಟಿಪೇಷನ್ಗೆ ಆಗಿರ್ಬೋದು ಮತ್ತು ಒಂದು ಡೈಜೆಷನ್ಗೆ ತುಂಬಾ ಒಳ್ಳೆ ಹೆಲ್ಪ್ ಆಗುತ್ತೆ ಈ ಮಗುಗೆ. ಮತ್ತು ನೆಕ್ಸ್ಟ್ ನಾವು ಒಳ್ಳೆ ಒಂದು ಗಟ್ಟಿ ಪದಾರ್ಥವನ್ನು ಕೊಡಬೇಕಾದ್ರೆ ಮೊದಲಿಗೆ ನಾವಿಲ್ಲಿ ರವೆಯನ್ನು ಕೊಟ್ಟು ಮಗುಗೆ ಟೆಸ್ಟ್ ಮಾಡುವಂಥ ಅವಶ್ಯಕತೆ ಇದ್ದೇ ಇರುತ್ತೆ. ಸೊ ಹಾಗಾಗಿ ಮೊದಲಿಗೆ ನಾವು ಕೊಡೋಕ್ಕೆ ಸ್ಟಾರ್ಟ್ ಮಾಡುವಾಗ ಫಸ್ಟು ನಾವು ರವೆಯನ್ನು ಕೊಡಬೇಕಾಗುತ್ತೆ. ಮಗುಗೆ ತುಂಬಾ ಒಳ್ಳೆ ಬೆನಿಫಿಟ್ಸ್, ತುಂಬ ಒಳ್ಳೆಯ ಒಂದು ಫೀಲ್ ಮಾಡ್ತಾ ಮಗು ತಿನ್ನುತ್ತೆ. ಟ್ರೈ ಮಾಡಿ, ಕ್ವಿಕ್ಕಾಗಿ ಆಗುತ್ತೆ. 5ರಿಂದ 10 ನಿಮಿಷ ಅಷ್ಟೇ ಈ ಒಂದು ರೆಸಿಪಿಯನ್ನು ಮಾಡಲಿಕ್ಕೆ ತಗೊಳ್ಳುವಂಥ ಟೈಮ್. ಮತ್ತು ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ, ಟೇಸ್ಟ್ ಮಾಡಿ, ನಿಮ್ಮ ಮಗುಗೆ ಸರ್ವ್ ಮಾಡಿ. ಸೊ ಗೈಸ್, ನನ್ನ ಈ ಒಂದು ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋನ ನೋಡಿ ಅಂತ ಹೇಳ್ತಾ ಈ ಒಂದು ರೆಸಿಪಿನ ನಿಮ್ಮ ಮಗುವಿಗೂ ಟ್ರೈ ಮಾಡಿ. ನನ್ನ ಮಗು ಈಗ 12 ಮಂತ್ಸ್ ಬೇಬಿ. ಸೊ ಹಾಗಾಗಿ ನನ್ನ ಮಗು ಒಂದು ಕೆಪಾಸಿಟಿಯನ್ನು ನೋಡಿಕೊಂಡು ನಾನು ರವೆಯನ್ನು ತಗೊಳ್ತೇನೆ. ನಿಮ್ಮ ಮಗುವಿನ ಒಂದು ಕೆಪಾಸಿಟಿ ಯಾವ ರೀತಿ ಇರುತ್ತೆ ನೋಡಿ, ನೀವು ಕೂಡ ಟ್ರೈ ಮಾಡಿ. Thanks for watching. Thank you friend.